ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳ್ತಾ ಇದ್ರಿ, ಸರ್ education loan ಬಗ್ಗೆ ತಿಳಿಸ್ಕೊಡಿ ಅಂತೇಳಿ. ಈಗಾಗಲೇ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಡಿಗ್ರಿ ಕೋರ್ಸ್ ಗಳನ್ನ ಮಾಡ್ತಾ ಇದ್ರಿ, ಪಿ ಜಿ ಕೋರ್ಸ್ ಗಳನ್ನ ಮಾಡ್ತಾ ಇದ್ರಿ, ಪ್ರೊಫೆಷನಲ್ ಕೋರ್ಸ್ ಗಳನ್ನ ಮಾಡ್ತಾ ಇದ್ದೀರಿ, ಹಾಗೆ ಜೊತೆಗೆ ಟೆಕ್ನಿಕಲ್ ಕೋರ್ಸ್ ಗಳನ್ನ ಓದ್ತಾ ಇದ್ದೀರಿ. ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನು ಕೂಡ ಹಾಕಿದ್ದೀರಿ, ಸರ್ education loan ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನು ದಯವಿಟ್ಟು ತಿಳಿಸ್ಕೊಡಿ, ಯಾವ ಬ್ಯಾಂಕ್ಗಳು ಎಷ್ಟೆಷ್ಟು ಇಂಟ್ರೆಸ್ಟ್ ಅನ್ನ ತೆಗೆದುಕೊಳ್ತಾ ಇದೆ, ಹಾಗೆ ಎಷ್ಟು ಲೋನ್ ಅನ್ನ ಕೊಡ್ತಾರ, ಬೇಕಾಗುವಂತ ಅರ್ಹತೆಗಳೇನು, ನಾವು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಪ್ರತಿಯೊಂದು ಮಾಹಿತಿಯನ್ನು ಕೂಡ ದಯವಿಟ್ಟು ಸಂಪೂರ್ಣವಾಗಿ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ಅದಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ಒಟ್ಟಾರೆಯಾಗಿ education loan ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಬಹುದು, ಮೊದಲನೇದಾಗಿ ಶಿಕ್ಷಣ ಸಾಲ ಅಂದ್ರೆ education loan ಅನ್ನ ಪಡೆಯಲು ಬೇಕಾಗುವಂತ ಸಾಮಾನ್ಯ ಅರ್ಹತೆಗಳು ಏನಿರಬೇಕು ಎಂಬುದನ್ನ ನೋಡೋಣ. ಇಲ್ಲಿ ನೋಡಬಹುದು, ನೀವು ಭಾರತೀಯ ನಾಗರಿಕರಾಗಿರ್ಬೇಕು, ಜೊತೆಗೆ ಸರ್ಕಾರದ ಮಾನ್ಯತೆ ಪಡೆದ ಶಿಕ್ಷಣ ಸಂಸ್ಥೆಯಲ್ಲಿ ಈಗಾಗಲೇ ಪ್ರವೇಶವನ್ನ ಪಡೆದಿರುವುದು ಕಡ್ಡಾಯವಾಗಿರುತ್ತೆ. ಒಂದು ವೇಳೆ ನೀವು ಇನ್ನೂ ಪ್ರವೇಶ ಪಡೆದಿಲ್ಲ, ಡೈರೆಕ್ಟ್ ಎಜುಕೇಶನ್ ಲೋನ್ಗೆ ಅರ್ಜಿ ಸಲ್ಲಿಸ್ತಾನ ಅಂದ್ರೆ ಬರುವುದಿಲ್ಲ. ನೀವು ಪ್ರವೇಶವನ್ನ ಪಡೆದಿರ್ಬೇಕು, ಪ್ರವೇಶ ಪ್ರಮಾಣ ಪತ್ರವು ಕೂಡ ಇಲ್ಲಿ ಕಡ್ಡಾಯವಾಗಿ ಬೇಕಾಗುತ್ತೆ. ಹಾಗೆ ಮ್ಯಾನೇಜ್ಮೆಂಟ್ ಕೋಟಾದಡಿಯಲ್ಲಿ ಏನಾದ್ರೂ ನೀವು ಪ್ರವೇಶವನ್ನ ಪಡೆದಿದ್ರೆ ಪ್ರೊಫೆಷನಲ್ ಕೋರ್ಸ್ಗಳಿಗೆ ಹಿಂದಿನ ತರಗತಿಯಲ್ಲಿ ಕನಿಷ್ಠ ಅರವತ್ತು ಅಂಕಗಳನ್ನ ಗಳಿಸುವುದು ಕಡ್ಡಾಯವಾಗಿರುತ್ತೆ. ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಪ್ರವೇಶ ಪತ್ರ, ಶುಲ್ಕ ವಿವರ ಮತ್ತು ವಿಳಾಸ ಪುರಾವೆ ಕೂಡ ಇಲ್ಲಿ ಕಡ್ಡಾಯವಾಗಬೇಕು. ನೀವು ಮ್ಯಾನೇಜ್ಮೆಂಟ್ ಕೋಟಾ ಬಿಟ್ಟು ಉಳಿದ ಕೋಟಾದ ಅಡಿಯಲ್ಲಿ ಏನಾದ್ರೂ ಪ್ರವೇಶವನ್ನ ಪಡೆದಿದ್ರೆ ನೀವು ಹಿಂದಿನ ತರಗತಿಯಲ್ಲಿ ಶೇಕಡ ಎಂಬತ್ತೈದು ತೊಂಬತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸುವುದು ಕಡ್ಡಾಯವಾಗಿರುತ್ತೆ. ಯಾಕಂದ್ರೆ ಎಂಬತ್ತೈದು ತೊಂಬತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿದಂತ ವಿದ್ಯಾರ್ಥಿಗಳಿಗೆ education loan ಅತಿ ವೇಗವಾಗಿ ಸಿಗುತ್ತಾ ಇದೆ. ಇನ್ನು ಎಷ್ಟು ಸಾಲ ಸಿಗ್ತಾ ಇದೆ ಅಂತ ನೋಡುವುದಾದ್ರೆ, ನೀವೇನಾದ್ರೂ ಭಾರತದಲ್ಲಿ ಶಿಕ್ಷಣವನ್ನ ಮುಂದುವರಿಸುವುದಾದ್ರೆ, ಅಂದ್ರೆ ಭಾರತದಲ್ಲಿ ಎಜುಕೇಶನ್ ಅನ್ನ ಮಾಡುವುದಾದ್ರೆ ನಿಮಗೆ ಹತ್ತು ಲಕ್ಷ ರೂಪಾಯಿವರೆಗೂ ಕೂಡ ಸಾಲವನ್ನ ಬ್ಯಾಂಕ್ಗಳು ವತಿಯಿಂದ ನೀಡ್ತಾ ಇದ್ದಾರೆ. ವಿದೇಶದಲ್ಲಿ ಏನಾದ್ರೂ ಶಿಕ್ಷಣವನ್ನ ಮಾಡ್ತಾ ಇದ್ರೆ, ನೀವು ಮಾಡೋರಿದ್ರೆ ಅರವತ್ತು ಲಕ್ಷದಿಂದ ಎಪ್ಪತ್ತೈದು ಲಕ್ಷ ರೂಪಾಯಿವರೆಗೂ ಕೂಡ ನೀವು ಸಾಲವನ್ನ ಪಡ್ಕೋಬಹುದು. ಕೆಲವು ಬ್ಯಾಂಕುಗಳು ಒನ್ ಪಾಯಿಂಟ್ ಫೈವ್ ಕೋಟಿ ಅಂದ್ರೆ ಒಂದೂವರೆ ಕೋಟಿ ರೂಪಾಯಿವರೆಗೂ ಕೂಡ ನಿಮ್ಗೆ ಸಾಲ ಸೌಲಭ್ಯವನ್ನ ಒದಗಿಸಿ ಕೊಡ್ತಾ ಇದೆ. ಇನ್ನು ಮಾರ್ಜಿನ್ ಬಗ್ಗೆ ನೋಡೋದಾದ್ರೆ ಎಷ್ಟೆಷ್ಟು ಮಾರ್ಜಿನ್ ಸಿಗ್ತಾ ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ನಾಲ್ಕು ಲಕ್ಷ ರೂಪಾಯಿವರೆಗೂ ಕೂಡ ಏನಾದ್ರೂ ಸಾಲವನ್ನ ತೆಗೆದುಕೊಂಡಿದ್ದೇ ಆದಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಮಾರ್ಜಿನ್ ಅನ್ನ ಕಟ್ಟುವಂತ ಅವಶ್ಯಕತೆ ಇಲ್ಲ. ನಾಲ್ಕು ಲಕ್ಷ ಮೇಲ್ಪಟ್ಟು ಅಂದ್ರೆ ನಾಲ್ಕು ನಾಲ್ಕೂವರೆ ಲಕ್ಷ ಆಗಿರ್ಬೋದು, ಐದು ಲಕ್ಷ, ಹತ್ತು ಲಕ್ಷ ರೂಪಾಯಿವರೆಗೂ ನೀವು ಏನಾದ್ರೂ ಹಣವನ್ನ ಸಾಲವನ್ನ ಪಡ್ಕೊಂಡಿದ್ದೇ ಆದಲ್ಲಿ ನೀವು ಫೈವ್ ಪರ್ಸೆಂಟೇಜ್ ಮಾರ್ಜಿನ್ ಅನ್ನ ಕಟ್ ಕಟ್ ಮಾಡ್ತಾರೆ. ಅದ್ರ ಜೊತೆಗೆ ವಿದೇಶದಲ್ಲಿ ಶಿಕ್ಷಣಕ್ಕೆ ನಿಮ್ಗೆ ಹದಿನೈದು ಪರ್ಸೆಂಟೇಜ್ ಮಾರ್ಜಿನ್ ಅನ್ನ ಕಟ್ಟಲೇಬೇಕಾಗಿರುತ್ತೆ. ಇನ್ನು ಸರ್ಕಾರದಿಂದ ರಿಯಾಯಿತಿ ಬಗ್ಗೆ ನೋಡುವುದಾದ್ರೆ, ನೀವೇನಾದ್ರೂ ಸರ್ಕಾರಿ ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳಲ್ಲಿ ಓದುವ ವಿದ್ಯಾರ್ಥಿಗಳಾಗಿದ್ರೆ, ಅಂದ್ರೆ ಸರ್ಕಾರಿ ಕಾಲೇಜುಗಳಿದೆಯಲ್ಲ ಆ ಕಾಲೇಜುಗಳಲ್ಲಿ ಟೆಕ್ನಿಕಲ್ ಕೋರ್ಸ್ ಗಳನ್ನ ಓದ್ತಾ ಇದ್ರೆ ಶಿಕ್ಷಣದ ಅವಧಿಯಲ್ಲಿ ಆ ಎಷ್ಟು ಸಾಲವನ್ನ ಪಡ್ಕೊಂಡಿರ್ತೀರಲ್ಲ ಆ ಸಾಲದ ಬಡ್ಡಿಯನ್ನ ಸರ್ಕಾರವೇ ಭರಿಸ್ತಾ ಇದೆ. ಇದೊಂದು ಟೆಕ್ನಿಕಲ್ ಕೋರ್ಸ್ ಗಳನ್ನ ಓದ್ತಿರುವಂತ ವಿದ್ಯಾರ್ಥಿಗಳಿಗೆ ಬೆಸ್ಟ್ ಆಪರ್ಚುನಿಟಿ. ಏನಂದ್ರೆ ನಿಮ್ಮ ಎಜುಕೇಶನ್ ನ ಬಡ್ಡಿಯನ್ನ ಸರ್ಕಾರವೇ ಭರಿಸ್ತಾ ಇದೆ. ಅದು ನೀವು ಸರ್ಕಾರಿ ಕಾಲೇಜುಗಳಲ್ಲಿ ಟೆಕ್ನಿಕಲ್ ಕೋರ್ಸ್ಗಳೊಂದಿಗೆ ಓದ್ತಾ ಇರಬೇಕಾಗುತ್ತೆ. ಪ್ರಮುಖವಾದ ಸಾಲವನ್ನ ತೆಗೆದುಕೊಳ್ಳಲು ಪ್ರಮುಖವಾದಂತಹ ಸಲಹೆಗಳು ಏನಂದ್ರೆ, ನಿಮ್ಗೆ ಸಾಲ ಅಗದಿ ಈಸಿಯಾಗಿ ದೊರಕಬೇಕಂದ್ರೆ, ಇಂಟ್ರೆಸ್ಟ್ ರೇಟ್ ಕಡಿಮೆ ಇರ್ಬೇಕಂದ್ರೆ ನೀವು ಪ್ರಮಾಣಿತ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರವೇಶವನ್ನ ಪಡೆದಿರ್ಬೇಕು. ಅಂದ್ರೆ ಪ್ರಮಾಣೀಕರಣ ಅಂದ್ರೆ ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಕೇಂದ್ರ ಸರ್ಕಾರದಂತ್ರ ಪ್ರಮಾಣಿಕತ ಪಡೆದಂತ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶವನ್ನ ಪಡೆಯಬೇಕಾಗುತ್ತೆ. ಅದ್ರ ಜೊತೆಗೆ ಬ್ಯಾಂಕ್ಗಳ ಬಡ್ಡಿ ದರ ಮತ್ತು ನಿಯಮಗಳನ್ನ ಹೋಲಿಸಿ ಆಯ್ಕೆ ಮಾಡ್ಕೋಬೇಕು. ಅಂದ್ರೆ ಯಾವ ಬ್ಯಾಂಕ್ ಎಷ್ಟು ಇಂಟ್ರೆಸ್ಟ್ ರೇಟ್ ಇದೆ, ಜೊತೆಗೆ ಅದರ ನಿಯಮಗಳ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿಯನ್ನ ತಿಳ್ಕೊಂಡು ನಾವು ಯಾವ ಬ್ಯಾಂಕಿನಿಂದ ಸಾಲವನ್ನ ಪಡೆದ್ರೆ ನಮ್ಗೆ ಕಡಿಮೆ ಇಂಟ್ರೆಸ್ಟ್ ರೇಟ್ ಬರುತ್ತೆ ಮತ್ತೆ ನಮಗೆ ತುಂಬಲು ಅನುಕೂಲ ಆಗುತ್ತೆ. ಕೆಲವೊಂದಿಷ್ಟು ಬ್ಯಾಂಕ್ಗಳು ಸಬ್ಸಿಡಿಯನ್ನು ಕೊಡ್ತಾವೆ, ಯಾವ್ಯಾವ ಎಷ್ಟು ಸಬ್ಸಿಡಿ ಕೊಡ್ತಾವೆ, ಪ್ರತಿಯೊಂದು ಮಾಹಿತಿಯನ್ನ ತಿಳ್ಕೊಂಡ ನಂತರವೇ ನೀವು ಎಜುಕೇಶನ್ ಲೋನ್ಗೆ ಅರ್ಜಿಗಳನ್ನ ಸಲ್ಲಿಸುವುದು ಅತಿ ಸೂಕ್ತವಾಗಿರ್ತೈತಿ. ಅದೇ ರೀತಿಯಾಗಿ ಮರುಪಾವತಿಗೆ ಕುಟುಂಬದ ಆರ್ಥಿಕ ಸಾಮರ್ಥ್ಯವನ್ನು ಕೂಡ ನೀವು ಗಮನಿಸಬೇಕಾಗತ್ತೆ. ಈಗ ಒಂದ್ ವೇಳೆ ನಿಮ್ಗೆ education loan ಕೊಡ್ತಾರ ಅಂದ ತಕ್ಷಣ ನೀವು ಹತ್ತು ಲಕ್ಷ ರೂಪಾಯಿ ಅಥವಾ ಎಂಟು ಲಕ್ಷ ರೂಪಾಯಿಗಳನ್ನ ಸಾಲವನ್ನ ಪಡ್ಕೊಂಡಿದ್ರೆ ಮುಂದೆ ನಿಮ್ಗೆ ಆರ್ಥಿಕ ಸಂಕಷ್ಟ ಎದುರು ಆಗ್ಬೋದು. ಆದ್ರಿಂದ ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಲ್ಲ ಎಜುಕೇಶನ್ಗೆ, ಅಷ್ಟೇ ಸಾಲವನ್ನ ಪಡ್ಕೊಳ್ರಿ. ನಿಮ್ಮ ಎಷ್ಟು ಕಾಲೇಜಿನ ಶುಲ್ಕಕ್ಕೆ ಅನುಗುಣವಾಗಿ ಎಷ್ಟು ಖರ್ಚಾಗತ್ತಲ್ಲ ಖರ್ಚು ವೆಚ್ಚಗಳು, ಅಷ್ಟು ಸಾಲವನ್ನ ಮಾತ್ರ ಪಡ್ಕೋರಿ. ಮರುಪಾವತಿಗೂ ಕೂಡ ನಿಮ್ಗೆ ಈಸಿ ಆಗುತ್ತೆ. ಇನ್ನು ಎಲ್ಲಾ ದಾಖಲೆಗಳನ್ನ ಸರಿಯಾಗಿ ಸಿದ್ಧಪಡಿಸಿ ಇಟ್ಕೊಳ್ಬೇಕಾಗತ್ತೆ. ಶಿಕ್ಷಣ ಸಾಲವು ವಿದ್ಯಾರ್ಥಿಗಳ ಕನಸನ್ನ ನನಸಾಗಿಸುವ ಒಂದು ಸುಗಮ ಮಾರ್ಗ. ಸರಿಯಾದ ಮಾಹಿತಿ ಮತ್ತು ಯೋಜನೆಯೊಂದಿಗೆ ನಿಮ್ಮ ಶಿಕ್ಷಣವನ್ನ ಸುಗಮ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಯಾವ ರೀತಿ ಅರ್ಜಿ ಸಲ್ಲಿಸುವುದು ಅಂದ್ರೆ, ಈಗಾಗಲೇ ವಿದ್ಯಾಲಕ್ಷ್ಮಿ ಪೋರ್ಟಲ್ ಅನ್ನು ಕೂಡ ಕೇಂದ್ರ ಸರ್ಕಾರ ಲಾಂಚ್ ಮಾಡಿದೆ. ಆ ಪೋರ್ಟಲ್ ಮೂಲಕ ನೀವು ಪ್ರತಿ ವರ್ಷವೂ ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಪ್ರತಿ ವರ್ಷಕ್ಕೂ ಕೂಡ ಅಪ್ಲಿಕೇಶನ್ ಸ್ಟಾರ್ಟ್ ಇರುತ್ತೆ. ಪ್ರತಿ ವರ್ಷದುದ್ದಕ್ಕೂ ಕೂಡ ಅಪ್ಲಿಕೇಶನ್ ಗಳನ್ನ ಹಾಕಬಹುದು. ಎಲ್ಲಾ ಬ್ಯಾಂಕ್ಗಳಿಗೂ ಕೂಡ ಒಂದೇ ಅರ್ಜಿ ಇರುತ್ತೆ. ಈ ವೆಬ್ಸೈಟ್ ಮೂಲಕ ನೀವು ಅಪ್ಲಿಕೇಶನ್ ಅನ್ನ ಹಾಕಿದ್ದೆ ಆದಲ್ಲಿ ನಿಮ್ಮ ವಿದ್ಯಾರ್ಹತೆಗೆ, ನಿಮ್ಮ ಅರ್ಹತೆಗೆ ತಕ್ಕಂತೆ ಒಂದು ಬ್ಯಾಂಕ್ ಸೆಲೆಕ್ಟ್ ಆಗಿ ನಿಮ್ಗೆ education loan ಅನ್ನ ಕೊಡ್ತಾರೆ. ಈ ಲಿಂಕ್ ಅನ್ನ ಇದೇ ವಿಡಿಯೋ ಕೊಟ್ಟಿರ್ತೀವಿ, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ ನೀವು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಯಾವ್ಯಾವ ಬ್ಯಾಂಕ್ಗಳು ಎಷ್ಟು ಎಜುಕೇಶನ್ ಬಡ್ಡಿ ದರವನ್ನ ವಿಧಿಸ್ತಾ ಇದೆ ಅಂತ ನೋಡುವುದಾದ್ರೆ, S B I State Bank of India ಇದೆಯಲ್ಲ, ಅದು ಏಳು ಪಾಯಿಂಟ್ ಒಂಬತ್ತರಿಂದ ಹತ್ತು ಪಾಯಿಂಟ್ ಒಂಬತ್ತರವರೆಗೂ ಕೂಡ ಬಡ್ಡಿ ದರವನ್ನ ವಿಧಿಸ್ತಾ ಇದೆ. ಇನ್ನು ಪಂಜಾಬ್ ನ್ಯಾಷನಲ್ ಬ್ಯಾಂಕು ನಾಲ್ಕರಿಂದ ಹನ್ನೆರಡು ಪ್ರತಿಶತ, ಬ್ಯಾಂಕ್ ಆಫ್ ಬರೋಡಾ ಏಳು ಪಾಯಿಂಟ್ ಒಂಬತ್ತರಿಂದ ಹದಿನಾಲ್ಕು ಪಾಯಿಂಟ್ ಇಪ್ಪತ್ತೈದು, ಕೆನರಾ ಬ್ಯಾಂಕು ಎಂಟು ಪಾಯಿಂಟ್ ಮೂವತ್ತೈದರಿಂದ ಹನ್ನೊಂದು ಪಾಯಿಂಟ್ ಎಪ್ಪತ್ತೈದು, H D F C bank ten point five plus ಅಂತ ಹೇಳಿದ್ದಾರೆ, ಅದಕ್ಕಿಂತ ಹೆಚ್ಚು. I C I C bank ten point twenty five ಪ್ರತಿಶತ, Axis bank nine point fifty eight point nine point fifty eight ಇಂದ ಹನ್ನೆರಡು point twelve point seventy five ಮಟ. ಇನ್ನು Karnataka bank ten point forty eight plus ಅಂತ ಹೇಳಿದ್ದಾರೆ, ಹತ್ತು ಪಾಯಿಂಟ್ ನಲವತ್ತೆಂಟಕ್ಕಿಂತ ಹೆಚ್ಚಿನ ಬಡ್ಡಿ ದರವನ್ನ ಅವರು ವಿಧಿಸ್ತಾ ಇದ್ದಾರೆ. ಇಲ್ಲಿ ಬಡ್ಡಿ ದರಗಳು ವಿದ್ಯಾರ್ಥಿ ಕ್ರೆಡಿಟ್ ಸ್ಕೋರ್ ಮತ್ತು ಕೋರ್ಸ್ ಅನುಸಾರವಾಗಿ ಬದಲಾಗಬಹುದು ಅಂತ ಕೂಡ ಹೇಳಿದ್ದಾರೆ.
ಅಂದ್ರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಆಗಿರ್ಬೋದು, ನಿಮ್ಮ ಕೋರ್ಸ್ಗೆ ಸಂಬಂಧಪಟ್ಟಂತೆ ಅದು ಬದಲಾವಣೆ ಕೂಡ ಆಗ್ತಾ ಇದೆ. ಇನ್ನು ಸಾಲ ಮರುಪಾವತಿ ಬಗ್ಗೆ ನೋಡೋದಾದ್ರೆ, ಪದವಿ ಮುಗಿದ ಅಥವಾ ಪ್ರೊಫೆಷನಲ್ ಕೋರ್ಸ್ ಅಥವಾ ನಿಮ್ದು ಯಾವ ಕೋರ್ಸ್ ಅನ್ನ ಓದ್ತಾ ಇದ್ರಲ್ಲ, ಆ ಕೋರ್ಸ್ ಮುಗಿದ ಒಂದು ವರ್ಷದ ನಂತರ ಅಥವಾ ಉದ್ಯೋಗ ಸಿಕ್ಕ ಆರು ತಿಂಗಳ ನಂತರ ಮರುಪಾವತಿಯನ್ನ ನೀವು ಪ್ರಾರಂಭ ಮಾಡಬಹುದು. ಸಾಮಾನ್ಯವಾಗಿ ಐದರಿಂದ ಏಳು ವರ್ಷಗಳಲ್ಲಿ ತೀರಿಸಬೇಕು. ಕೆಲವು ಬ್ಯಾಂಕ್ಗಳು ಹದಿನೈದು ವರ್ಷಗಳವರೆಗೂ ಕೂಡ ಸಮಯವನ್ನ ನೀಡ್ತಾ ಇವೆ. ಅಂದ್ರೆ ನೀವು ಐದರಿಂದ ಏಳು ವರ್ಷ, ಅಂದ್ರೆ ನಿಮ್ಮ ಕೋರ್ಸ್ ಪೂರ್ಣಗೊಂಡ ಐದರಿಂದ ಏಳು ವರ್ಷದ ಒಳಗೆ ನೀವು education loan ಅನ್ನ ಮರಳಿ ತೀರಿಸಬೇಕಾಗತ್ತೆ. ಇನ್ನು ಅರ್ಜಿ ಸಲ್ಲಿಸುವುದು ಯಾವ ರೀತಿ ಅಂದ್ರೆ, ಈಗಾಗಲೇ ಹೇಳಿದ್ದೀನಲ್ಲ, ಆ ವಿದ್ಯಾಲಕ್ಷ್ಮಿ ಅಧಿಕೃತ ಪೋರ್ಟಲ್ ಅಲ್ಲಿ ಕೂಡ ಹೋಗಿ ಅರ್ಜಿಗಳನ್ನ ಸಲ್ಲಿಸಬಹುದು ಅಥವಾ ಬ್ಯಾಂಕ್ನ ಅಧಿಕೃತ ವೆಬ್ಸೈಟ್ ಹೋಗಿ ಕೂಡ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು. ಬೇಕಾಗುವಂತ ದಾಖಲಾತಿಗಳು ಪ್ರವೇಶ ಪುರಾವೆ, ಶುಲ್ಕ ರಸೀದಿ, ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಕುಟುಂಬದ ಆದಾಯ ಪ್ರಮಾಣ ಪತ್ರ. ಇಷ್ಟು ದಾಖಲಾತಿಗಳಿದ್ದರೆ ಸಾಕು, ನೀವು ಅತಿ ಸರಳವಾಗಿ ಅರ್ಜಿಗಳನ್ನ ಸಲ್ಲಿಸಬಹುದು. ಈಗಾಗಲೇ ಎಲ್ಲಾ ಬ್ಯಾಂಕ್ಗಳು ಕೂಡ education loan ಅನ್ನ ಕೊಡ್ತಾ ಇದ್ದಾವೆ. ನೀವು ಕೂಡ ಹತ್ತಿರದ ನಿಮ್ಮ ನೀವು ಯಾವ ಶಾಖೆಯಲ್ಲಿ ಅಕೌಂಟ್ ಅನ್ನ ತೆಗೆದಿದ್ದೀರಲ್ಲ, ಅಲ್ಲಿ ಹೋಗಿ ನೀವು ಕೂಡ ಎಜುಕೇಶನ್ ಲೋನ್ಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಪ್ರತಿಯೊಂದು ಮಾಹಿತಿಯನ್ನ ಸಂಪೂರ್ಣವಾಗಿ ತಿಳ್ಕೊಂಡ ನಂತರವೇ ಅರ್ಜಿಗಳನ್ನ ಸಲ್ಲಿಸ್ರಿ. ಇದೊಂದು ಎಜುಕೇಶನ್ ಲೋನ್ಗೆ ಸಂಬಂಧಪಟ್ಟಂತ ಒಂದು ಅತಿ ಪ್ರಮುಖವಾದಂತಹ ವಿಡಿಯೋ ಆಗಿರ್ತೈತಿ. ಇದನ್ನು ಹೊರತುಪಡಿಸಿ ಏನಾದ್ರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ನಿಮ್ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ. ಮತ್ತೊಂದು ಒಂದು ಅತಿ ಪ್ರಮುಖವಾದಂತಹ ಅಪ್ಡೇಟ್ ಏನಂದ್ರೆ, ಎಲ್ಲಾ ನಿಗಮಗಳಿಂದಲೂ ಕೂಡ ಎಜುಕೇಶನ್ ಲೋನ್ಗೆ ಪ್ರತಿ ವರ್ಷ ಅರಿವು ಶಿಕ್ಷಣ ಸಾಲ ಯೋಜನೆ ಅಂತ ಹೇಳಿ ಮಾಡಿದ್ದಾರೆ. ಅವು ಕೂಡ ಅಪ್ಲಿಕೇಶನ್ ಸದ್ಯದಲ್ಲೇ ಸ್ಟಾರ್ಟ್ ಆಗ್ತಾ ಇದೆ. ಅದರ ಬಗ್ಗೆ ಕೂಡ ಒಂದು ಅತಿ ಪ್ರಮುಖವಾದಂತಹ ಮಾಹಿತಿಯೊಂದಿಗೆ ಒಂದು ವಿಡಿಯೋ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.